ಇವಳು ಕಳ್ಕೊಂಡಿರೋ ಕೆಲ್ಸನ ಇವಳಿಗೆ ವಾಪಸ್ ಕೊಡೋಣ.
ನೀವ್ ಹೇಳೋದ್ ನಿಜ ಮೇಡಮ್. ಅವತ್ತಾದ ಘಟನೆಯಲ್ಲಿ ನಮ್ದು ತಪ್ಪಿದೆ. ಅದಕ್ಕೆ ನೀವ್ ಹೇಳಿದ ತಕ್ಷಣ ಅವ್ರಿಗೆ ಕೆಲಸ ಕೊಟ್ಟಿರೋದು.
It's okay. Classes ಎಲ್ಲ ಶುರುವಾಗಿದೆ. ಇವನ್ ಸುಮ್ಮನೆ ಅಲ್ಲಿ ಕೂಡಿಸ್ಕೊಂಡು ಚರ್ಚೆ ಮಾಡೋದು ಬೇಡ. ಪಲ್ಲವಿ, ನೀನ್ ಹೊರಡು. ಪಲ್ಲವಿ, ಇನ್ನು ಮೇಲಿಂದ ನಿಮ್ಮ ನಿಜವಾದ ಚಾಲೆಂಜಸ್ ಶುರುವಾಗುತ್ತೆ. I mean, ಎಲ್ಲಿ ಕೆಟ್ಟ ಹೆಸರು ತಗೊಂಡಿದ್ರೋ ಅಲ್ಲಿ ಒಳ್ಳೆ ಹೆಸರು ಸಂಪಾದನೆ ಮಾಡಿ.